3, 2, 1.
ಬೆಳಗ್ಗೆ ನಾಷ್ಟ ಅವಲಕ್ಕಿ ಮಾಡಾಕತ್ತಾನ ರೀ. ಅವಲಕ್ಕಿ ಬಜ್ಜಿ ಮಾಡ್ತಾನೆ ರೀ. ಅವಲಕ್ಕಿಗೆ ಒಗ್ಗರಣೆ ರೆಡಿ ಆಯ್ತು.
ಬರಿ ಬೇಡ ಒಳಕ್ಕೆ.
ನನಗೆ ಬಜ್ಜಿ ಬೇಕಪ್ಪ ನೋಡ್ರಿ, ನನಗೆ ಬಜ್ಜಿ ಬೇಕು, ನಿನಗೆ ಅವಲಕ್ಕಿ ಅಷ್ಟ.
ಕಿರಣ್ ಬೇಕು.
ಕಿರಾಣಿ. ಹ್ಞೂ.
ಅವನು ತಂತೀವಿ.
ತರಕ್ಕೆ ಹೋಗೋಣ, ತರಕ್ಕೆ ಹೋಗೋನು. ಹ್ಞೂ, ನೋಡಿರಿ, ಬೆಳಗ್ಗೆ ಎದ್ದು ನಾಷ್ಟ ಮಾಡ್ಕೊಂಡು ಇವತ್ತಿನ ಕಂಟಿನ್ಯೂ ವ್ಲಾಗ್ ಚಾಲೂ ಮಾಡಕತ್ತಾನ ನೋಡಿರಿ. ಬೆಳಗ್ಗೆ ನಾಷ್ಟ ಮಾಡಕತ್ತಾನ.
ಮಮ್ಮಿ, ಮಮ್ಮಿ.
ಸಣ್ಣಕ್ಕೆ ಕಟ್ ಮಾಡ್ಕೊಂಡಾನೆ, ಸ್ವಲ್ಪ ಮಾಡ್ತಾನೆ. ನಾವೇನು ಭಾಳ ಜನ ಇರಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು. ಇವಾಗ ಮಿಕ್ಸ್ ಮಾಡ್ಕೊಂಬಿಡ್ತಾನೆ ರೀ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಇದು ನೀರು ಬಿಡ್ತೈತಲ್ಲ ರೀ ಈರುಳ್ಳಿ. ಆಮೇಲೆ ಸ್ವಲ್ಪ ಇದ್ರ ಹಿಟ್ಟು ಹಾಕ್ಯಂತಾನೆ ರೀ, ಹಸಿ ಕಡಲೆ ಹಿಟ್ಟು ನೋಡಿರಿ. ಎರಡು ಹಸಿಕಾಯಿ, ಸ್ವಲ್ಪ ಇದು ಹಾಕ್ಯಂತಾನೆ ರೀ ಕರಿಬೇವು. ಇದನ್ನ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅಜ್ವಾನ್ ಕಾಳು ಹಾಕ್ಯಂಬಿಡ್ತಾನೆ.
ನೀ ಬಂದದ ಅದಕ್ಕೆ.
ಇವಾಗ ಒಂದು ಸ್ವಲ್ಪ ನೀರು ಹಾಕ್ಯಂಡು ಇದು ಮಾಡ್ಕ್ಯಂತಾನೆ ರೀ. ಸ್ವಲ್ಪ ಎಣ್ಣೆ ಹಾಕ್ಯಂಬಿಡ್ತಾನೆ, ಅದು ಕಾದ ಎಣ್ಣೆನ ಸ್ವಲ್ಪ ಮಾಡಕತ್ತಾನಲ್ಲ, ಹಾಗಾಗಿ.
ಪಕ್ಕ.
ಬಿಡು, ಸಾಕು. ಥರ ಕಲ್ಸ್ಕೊಂಡನ್ರಿ. ಎಪ್ಪಟ ಎಣ್ಣೆ ಕಾಯಕ್ಕೆ ಇಟ್ಟಾನೆ. ಎಪ್ಪಟ ಬಜ್ಜಿ ಬಿಟ್ಕೊಂಡು ಅವಲಕ್ಕಿ ಬಜ್ಜಿ ತಿಂದ್ರೆ ಬೆಳಗಿಂದ ನಾಷ್ಟ ಮುಗಿತೈತಿ. ಆಮೇಲೆ ಅಡಿಗೆ ರೀ. ಕಾಂದ ಬಜ್ಜಿ ರೆಡಿ ಅದು. ಕಾಂದ ಬಜ್ಜಿ ದುಂಡಗಿದ್ರೂ ಚಲೋ ಅಲ್ರಿ, ಅದು ಈರುಳ್ಳಿ ಜೊತೆಗೇನ ಇದಾಗ್ಬೇಕು. ಹಂಗೆ ಸೂಪರಾಗಿರೋ ಕಾಂದ ಬಜ್ಜಿ ಹೆಂಗೆ ರೆಡಿ ಅದು. ಎಷ್ಟು ಚಂದ ಈರುಳ್ಳಿ ಬೆಂದೈತಿ.
ಏನು ಒಟ್ಟು ಓದತ್ತಲ್ರಿ, ಅದನ್ನ ಒಟ್ಟು ಬಿಟ್ಬಿಡ್ತಾರೆ. ಸುಮಂತ ಭಾರಿ ಅಂತ ಅನ್ಲಿ ರೀ ನಮ್ಮ ಸುಮಂತಂದು. ಬಾ, ಬಿದ್ದಿಗಿದ್ದಿ ಹತ್ತು ಬೇಡಂಗ.
ಕೊಲ್ತಾಕತ್ತ ಕಾಣಕತ್ತ.
ಅವಲಕ್ಕಿ ತಿಂದು, ಅವಲಕ್ಕಿ ಬಜ್ಜಿ ತಿಂದು ಏನು ಮಾಡೋದು ಸಂಡೇ ಸ್ಪೆಷಲ್?
ತಂದೆ ಪುಟ್ಲಾಲು ಏನಿಲ್ಲ.
ಏನು ಬೇಡ.
ತಂದೆ ಪಟ್ಟಲ್ಲಿದೆ ನೋಡಿ. ಇದು ತಂದೆ ಪಟ್ಟಲ್ಲ ತಕ.
ತಡಿ, ಇನ್ನೊಂದು ತಡಗೋಡ ಇದು ಹಾಕಿ ಅಂತ.
ವಾಯಪ್ಪ ಎತ್ತ ಹಾಕೈತಿಯಾ? ತಕ ಒಳಕ್ಕಿ.
ಬರ್ರಿ, ನಾಷ್ಟ ಮಾಡೋಣ ಅಂತ ಕರಿಯಪ್ಪ ನೀನು ಅವ್ರನ್ನ.
ಬೈದಿನ ಅಂತ ಬರೋಣ.
ಫ್ರೆಂಡ್ಸ್.
ಫ್ರೆಂಡ್ಸ್. ಅಕ್ಕ.
ಅವಲಕ್ಕಿ ಅಂತ ರೆಡಿ ರೆಡಿ ಆದ್ರಿ. ಅವಲಕ್ಕಿ ರೆಡಿ ಆದವು, ಬಜ್ಜಿನೂ ರೆಡಿ ಆದವು. ಬೇಡ, ನಾಷ್ಟ ಮಾಡೋದು. ಬರ್ರಿ, ನಾಷ್ಟ ಮಾಡೋಣ. ಹಾಂ.
ಬೇಡ.
ಬೇಡ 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 ಅಂದ್ರೆ ಬೇಡ. ನೋಡಿರಿ, ಸುಮಂತ ಬೇಡ ಅಂತ ಸುಮಂತಗೆ ಹಾಕಿಲ್ಲ. ತಗೋ. ಚಲೋ ಮಾಡ್ಯಾನ್ರಿ. ಬೆಳಗ್ಗೆ ನಾಷ್ಟಕ್ಕೆ ನಾವೇನು ಮಾಡಿದ್ವಿ? ಅವಲಕ್ಕಿ ಬಜ್ಜಿ ಮಾಡಿದ್ದೆಲ್ರಿ. ಆಮೇಲೆ ಮತ್ತು ಅವ್ವ ರೊಟ್ಟಿ ಮಾಡಿಟ್ಟತ್ರಿ. ನಾನು ಅವನ್ನ ಬೇಸಾಕತ್ತಾನ ನೋಡ್ರಿ. ಮತ್ತು ಲೇಟ್ ಆಕತ್ತಂದು ಬೇಸಾಕತ್ತಾನ ನೋಡ್ರಿ. ಅವ್ವ ಅಷ್ಟು ರೊಟ್ಟಿ ಮಾಡ್ತು, ರೊಟ್ಟಿ ಬೇಸೋದಿಪ್ಪ.
ಮಮ್ಮಿ ಏನ ಅದೇ ಅಲ್ಲಿ ಬರೇ ಅವ್ರು ನಿಮ್ಮ ಮಮ್ಮಿ ಹೇಳೋದು ಏನ.
ನೋಡಿರಿ, ರೊಟ್ಟಿ ಬೇಯಿಸಿ ಆಮೇಲೆ ಮುಂದಿನ ಅಡುಗೆ ಮಾಡೋದು. ನೋಡಿರಿ, ರೊಟ್ಟಿ ಬೇಯಿಸಿ ಬೇಯಿಸಿ ಇಡಾಕತ್ತಾನೆ. ಇನ್ನೂ ಇಷ್ಟ ಅದಾವೆ ರೀ ಬೇಯಿಸೋ ರೊಟ್ಟಿನ. ಅಷ್ಟು ರೊಟ್ಟಿ ಬೇಯಿಸವು ಅದು. ಈ ಪಟ ಚಿಕನ್ ಸಾರು ಮಾಡೋದು. ಮಲ್ಕಂದ್ಲ ಅಂದ್ರೆ ಒಬ್ಬರು ಮಾಡಬೇಕು, ಒಬ್ಬರು ಆಕಿನ ಹೆಚ್ಚಿಬೇಕು. ಹಾಗಾಗಿ ಅವಳು ಮಲ್ಕಂದದ್ಲ. ಹಾಗಾಗಿ ಅವ್ವ ಬೇಗ ಬೇಗ ರೊಟ್ಟಿ ಮಾಡಿದ್ಲು, ನಾನು ರೊಟ್ಟಿ ಬೇಯಿಸಿದೆ. ಇವಾಗ ಒಂದು ತಿಂಗಳಾಗಿತ್ತಲ್ಲ ರೀ ನಾವು ಒಂದು ಮೊಟ್ಟೆ ಸತಿಗೆ ತಿನ್ನೋದಿಲ್ಲ ಶ್ರಾವಣ ಅಂತ. ಇವತ್ತು ಸಂಡೇ ಸ್ಪೆಷಲ್ ಅಂತ ಅಂದು ಚಿಕನ್ ತರ್ಸೇನಿ ನೋಡಿರಿ. ಇವಾಗ ಚಿಕನ್ ಸಾರು ಮಾಡಕತ್ತೇನೆ ನೋಡಿರಿ ಇವತ್ತು. ಹೆಚ್ಚಿ ಅದಕ್ಕೆ ಉಪ್ಪು, ಅರ್ಶಿನ ಪುಡಿ, ಒಳ್ಳೆಣ್ಣೆ ಈ ಥರ ಮಿಕ್ಸ್ ಮಾಡಿಟ್ಟೇನಿ ರೀ. ಈ ಪಟ ಮಸಾಲೆ ರೆಡಿ ಮಾಡ್ಕೊಂತಾನೆ ರೀ ಗ್ರೇವಿ ಮಾಡೋಕೆ. ರೊಟ್ಟಿ ರೆಡಿ ಆಗ್ಯಾವು. ಈ ಪಟ ಚಿಕನ್ ಸಾರು ಒಂದು ಮಾಡಿದ್ರೆ, ಆಮೇಲೆ ಅನ್ನ ಒಂದು ಮಾಡಿದ್ವಿ ಅಂದ್ರೆ ಇವತ್ತಿಂದ ಅಡುಗೆ ಮುಗೀತು ನೋಡಿರಿ. ಎಣ್ಣೆ ಹಾಕ್ಯಂದನೆ. ಈ ಪಟ ಎಣ್ಣೆ ಬೆಂದಮೇಲೆ ಚಿಕನ್ ವಾಶ್ ಮಾಡಿ ಇಟ್ಕೊಂಡಿದ್ದು ನೋಡಿರಿ. ಈ ಪಟ ಇದನ್ನ ಚಿಕನ್ ಮಿಕ್ಸ್ ಮಾಡ್ಕೊಂತಾನೆ. ಇವಾಗ ಇದನ್ನ ಒಂದು ಸರಿ ಮಿಕ್ಸ್ ಮಾಡ್ಕೊಂತಾನೆ. ಎಲ್ಲ ಮಿಕ್ಸ್ ಆದಮೇಲೆ ಮುಚ್ತಾನೆ. ಮಸಾಲೆ ರೆಡಿ ಮಾಡ್ಕೊಳಕ ಹಸಿವ ಈರುಳ್ಳಿ ಹಾಕ್ತಾನೆ ರೀ. ಇನ್ನೂ ಏನೂ ಹುರ್ಕೊಂಡಿಲ್ಲ ನಾನು. ಇವತ್ತು ಒಣ ಕೊಬ್ಬರಿ ಹಾಕಿ ಚಿಕನ್ ಸಾರು ಮಾಡಕತ್ತೇನೆ ನೋಡಿರಿ. ಗ್ರೇವಿನ ಈ ಥರ ಮಾಡಿದ್ರೆ ಸೂಪರಾಗಿರ್ತೈತಿ. ಶ್ರಾವಣ ನಾವು ಶ್ರಾವಣದಾಗ ಯಾರು ತಿನ್ನಂಗಿಲ್ಲಲ್ರಿ, ಹಾಗಾಗಿ ನಾವು ಮಾಡಿದ್ದಿಲ್ಲ. ಇವತ್ತು ಸಂಡೇನೇ ಇತ್ತು, ನಾನು ಮನ್ಯಾಗ ಇರ್ತಾನಲ್ರಿ, ಹಾಗಾಗಿ ಇವತ್ತು ತರಿಸಿದ್ದೆ. ಚಕ್ಕೆ ಲವಂಗ ಹಾಕ್ಯಂದೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ. ಇವಾಗ ಮೆಣ್ಸಿನ್ಕಾಯಿ ಹಾಕ್ಯನಕ ನೋಡಿರಿ. ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಯನಕತ್ತಾನೆ. ಹಾಕ್ಯಂದ್ರೆ ಸೂಪರಾಗಿರ್ತೈತೆ ಅಂತ ಸ್ವಲ್ಪ ಕೊತ್ತಂಬರಿ ಹಾಕ್ಯಂದು ಇವಾಗ ಇದನ್ನೇನು ಮಾಡ್ತೇನೆ ರೀ, ಇಷ್ಟು ಮಿಕ್ಸಿಗೆ ಹಾಕ್ಯಂಬರ್ತಾನೆ ರೀ, ಪೇಸ್ಟ್ ಮಾಡ್ಕೊಂಬರ್ತಾನೆ. ಒಂದು ಪಡೆ ಕೊಡು ಸಾಕು. ಹಾಕ್ಯಾನೇನು ಹಾಕೋದು. ಏ ಬಾ ಸುಮ್ಮ.
ಮಂಡಕ್ಕಿ ತಂದೆ ಈ ಥರ ಚೀಲದಾಗ ಹಾಕಿ ಮಂಡಕ್ಕಿನ ಕಟ್ಟಿಡ್ತೇನೆ. ಚಿಕನ್ ಎಷ್ಟು ಚಂದ ಬೆಂದೈತಿ. ಇವಾಗ ಇದಕ್ಕೆ ಸ್ವಲ್ಪ ಖಾರ ಪುಡಿನ ಹಾಕ್ಯಂತಾನೆ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಲ್ರಿ, ಹಾಗಾಗಿ ಖಾರ ಪುಡಿನ ನೋಡ್ಕೊಂಡು ಹಾಕ್ಯಂತಾನೆ ರೀ. ಸ್ವಲ್ಪ ಹಾಕ್ಯಂತಾನೆ, ಆಮೇಲೆ ನೋಡ್ಕೊಂಡು ಮತ್ತೆ ಹಾಕ್ಯನಕ್ಕೆ ಬರ್ತೈತೆ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಯಂತಾನೆ. ಅರ್ಶಿನ ಪುಡಿ ಹಾಕ್ಯಂದು ಇವಾಗ ಚಿಕನ್ ಸಾರು ಮಾಡ್ಕೊಂಡು ಊಟ ಮಾಡಿಬಿಡೋದು ಇವತ್ತು. ಅದ ಸುಮಂತ. ಇವಾಗ ಮಿಕ್ಸ್ ಆತಲ್ರಿ. ಪಟ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದಲ್ರಿ, ಆ ಪೇಸ್ಟ್ ಹಾಕೋಣ ನೋಡಿರಿ. ಚಿಕನ್ ಅಂತೂ ಬೆಂದೈತಿ, ಇನ್ನೊಂದು ಸ್ವಲ್ಪ ಬೆಂದ್ರೆ ಸಾಕ್ರಿ. ಈಗ ಪೇಸ್ಟ್ ಹಾಕೋಣ. ಚಿಕನ್ ಏನು ಮಟನ್ ಥರ ಹಂಗೆ ಏನು ಬೇಯಬೇಕಾಗಿಲ್ಲ, ಏನು ರೀ. ನೀರು ಹಾಕ್ಯಂದು ಪಟ ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ಯಂದು ಇನ್ನೊಂದು ಸ್ವಲ್ಪ ಉಪ್ಪಾಗೈತಿಲ್ಲ ಅಂತ ನೋಡಿದ್ರೆ ಮುಗೀತು ನೋಡಿರಿ. ಸೂಪರಾಗಿರೋ ಚಿಕನ್ ಗ್ರೇವಿ ರೆಡಿ ಆಕತಿ. ಟೀ ಭಾಳ ಸಾರು ಮಾಡಿದ್ರೆ ಅಷ್ಟು ಚಲೋ ಆಗಲ್ಲಲ್ರಿ. ಇನ್ನೊಂದು ಸ್ವಲ್ಪ ಉಪ್ಪು ಖಾರ ನೋಡ್ಕೊಂತಾನೆ ರೀ. ಸ್ವಲ್ಪ ಉಪ್ಪು ಹಾಕಾಕತ್ತಾನೆ. ನನಗಂತೂ ಸ್ಪೂನೆಲ್ಲ ಹಾಕ್ಯಂದ್ರೆ ಎಷ್ಟು ಅನ್ನೋದು ಹೆಚ್ಚು ಕಡಿಮೆ ಆಗ್ಬಿಡ್ತೈತೆ ರೀ. ಹಂಗಾದ್ರೆ ನಾ ಕೈ ಅಳತೆ ಒಳಗೆ ಹಾಕ್ಕೊಂಬಿಡ್ತೇನೆ ರೀ. ಹಂಗಾದ್ರೆ ನನಗೆ ಇಳು ಸಿಗ್ತೈತೆ ರೀ ಉಪ್ಪು ಹಾಕೋದು. ಸ್ಪೂನ್ ಒಳಗೆ ಇಷ್ಟು ಹಾಕ್ಬೇಕು ಇಷ್ಟು ಹಾಕ್ಬೇಕಂತ ಮೆಜರ್ಮೆಂಟೇ ಸಿಗಲ್ಲ ನೋಡಿರಿ ನನಗಂದ್ರೆ. ಹಾಗಾಗಿ ನಾನು ಉಪ್ಪು ಯಾವಾಗಿದ್ರು ಒಂದು ಸ್ವಲ್ಪ ಕಡಿಮೆ ಆತಂದ್ರೆ ಹಾಕ್ಯಬೋದು ರೀ, ಜಾಸ್ತಿ ಆತಂದ್ರೆ ನಾವು ಮಾಡಿದ್ದೆಲ್ಲ ವೇಸ್ಟ್ ಆಗಿ ಹೋಕೈತಿ. ಉಪ್ಪು ಜಾಸ್ತಿ ಆತಂದ್ರೆ ಮತ್ತು ಅದಕ್ಕೆ ನೀರು ಹಾಕ್ಬೇಕು, ಅದನ್ನು ಹಾಕ್ಬೇಕು, ಮತ್ತು ಅದ್ರದ್ದು ಟೇಸ್ಟ ಹೋಗ್ಬಿಡ್ತೈತೆ ರೀ ಸಾರಿಂದು. ನೋಡಿರಿ ಎಲ್ಲ ಉಪ್ಪು ಖಾರ ಎಲ್ಲ ಸರಿ ಆಗೈತೆ ರೀ. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿದ್ರೆ ಸೂಪರಾಗಿರೋ ಚಿಕನ್ ಗ್ರೇವಿ ರೆಡಿ ಆಯ್ತು ನೋಡಿರಿ. ಇಷ್ಟು ನೀರು ಹಾಕ್ಯಂದಾನೆ. ಆಮೇಲೆ ಕುದ್ಮೇಲೆ ಎಷ್ಟು ಆಗ್ತೈತೆ ಅನ್ನೋದು ಗ್ರೇವಿ. ಸ್ವಲ್ಪ ಅನ್ನ ರೊಟ್ಟಿಗೆ ಬೇಕಲ್ರಿ, ಹಾಗಾಗಿ ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡೋಣ ಅಂತ ನೋಡಿರಿ. ಅಷ್ಟು ನೀರು ಹಾಕಿದ್ದೆಲ್ಲ ನೋಡಿರಿ ಗ್ರೇವಿ ಎಷ್ಟು ಆತ ಅನ್ನೋದು. ಇವಾಗ ಇದಕ್ಕೆ ಚಿಕನ್ ಅಂತೂ ಬೆಂದೈತ್ರಿ. ಒಂದು ಸ್ವಲ್ಪ ಇದಕ್ಕೆ ಗರಂ ಮಸಾಲೆ ಹಾಕಿಬಿಡ್ತಾನೆ ರೀ.
ಚಿಕನ್ ಸಾರು ರೆಡಿ ಆಯ್ತು ನೋಡಿರಿ. ಎಷ್ಟು ಗ್ರೇವಿ ಆಗೈತೆ ನೋಡಿರಿ. ಸ್ವಲ್ಪ ಅನ್ನಕ್ಕೆ ರೊಟ್ಟಿಗೆ ಬೇಕಲ್ರಿ, ಹಾಗಾಗಿ ಸಾಕಂದು ಇಷ್ಟ ಗ್ರೇವಿ ಮಾಡ್ಯಾನ ನೋಡಿರಿ. ಇವಾಗ ಊಟ ಮಾಡ್ಬೇಕು ನೋಡಿರಿ. ಸಾರು ಮಾಡಿ ರೈಸ್ ಒಂದು ಇಟ್ಟೆ ಅಂದ್ರೆ ಇವತ್ತಿನ ಅಡುಗೆ ಮುಗಿತೈತೆ ನೋಡಿರಿ. ರೈಸ್ ಒಂದು ಮಾಡಿಬಿಟ್ಟೆ ಅಂದ್ರೆ ಫೈನಲಿ ಅನ್ನ, ರೊಟ್ಟಿ, ಸಾರು ರೆಡಿ ಆಯ್ತು ನೋಡಿರಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನಿಂತರ ಲಾಗು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡೇನೆ. ಈ ವಿಡಿಯೋ ನಿಮಗೇನಾರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇರಿ ಫ್ರೆಂಡ್ಸ್.